ಎಲ್ರಿಗೂ ಶುಭ ಸಂಜೆ. ಇಂದು ಶ್ರೀ ಶ್ರೀನಿವಾಸ ಮೂರ್ತಿ ದೇಸಾಯಿ ಅವರು ತಮ್ಮ ಧರ್ಮಪತ್ನಿಯಾದ ಶ್ರೀಮತಿ ಶೋಭಾ ದೇಸಾಯಿಯವರ ಸ್ಮರಣಾರ್ಥ ಶೋಭಾ ದೇಸಾಯಿ ಮೆಮೋರಿಯಲ್ ಟ್ರಸ್ಟ್ ಅನ್ನು ಉಚಿತವಾಗಿ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ನಡೆಸಲು ಸ್ಥಾಪಿಸಿದ್ದಾರೆ. ಅದರ ಪ್ರಥಮ ಹೆಜ್ಜೆ ಎಂದರೆ ಇಂದು 25 ಜನರಿಗೆ ಅವರು ನಮ್ಮ ಹಾಸ್ಪಿಟಲ್ ಅಂದರೆ ಡಾಕ್ಟರ್ ಸುಭಾಷ್ ಕಾಕನ್ಕಿ ಹಾಸ್ಪಿಟಲ್ ಹಾಗೂ ನಮ್ಮ ಟ್ರಸ್ಟ್ ವತಿಯಿಂದ ಸಹಯೋಗದೊಂದಿಗೆ ಅವರು ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿಗೊಳಿಸಿ ಇವತ್ತು ಫಸ್ಟ್ ಹೆಜ್ಜೆ ಇಟ್ಟಾರ. ನಾ ಅವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಅವ್ರದ್ದು ಟ್ರಸ್ಟು ಫಸ್ಟ್ ಅಂದ್ರೆ ಹೆಲ್ತ್ ಕೇರ್, ಇದು ಏನಂತಾರ ಹೆಲ್ತ್ ಬಗ್ಗೆ, ಆಮೇಲೆ ಶಿಕ್ಷಣದಾಗ ಎಲ್ಲದ್ರಾಗೂ ಅವರು ಕೈ ಹಾಕಿ ಅದನ್ನು ಮುಂದುವರಿಸ್ಬೇಕು ಅಂತಾರ. ಅವರಿಗೆ ಯಶಸ್ಸು ಸಿಗ್ಲಿ ಅಂತ ಹೇಳಿ ನಾ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಆಮೇಲೆ ಇದು ನಾವು ಯಾವಾಗಲೂ ನಮ್ಮ ಹಾಸ್ಪಿಟಲ್ನಾಗ ಕ್ಯಾಂಪು ಅಂತಂದ್ರೆ ನಾವು ಫ್ರೀ ಅಂತ ಹೇಳಿ ಹೇಳಿ ಮಾಡ್ತೀವಿ. ಅದು ಹಂಗೆ ನಾವು ಭಾಳ ಅದ್ರ ಮೇಲೆ ಒತ್ತಾಯ ಮಾಡಂಗಿಲ್ಲ. ಫ್ರೀ ಅಂತಂದ್ರೆ ಫ್ರೀ ಅಂತಿರಂಗಿಲ್ಲ ನಮ್ದ್ರಾಗ. ನಮ್ಮದು ಪ್ರೈವೇಟ್ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ನಾಗ ಯಾರು ರೊಕ್ಕ ಕೊಟ್ಟು ಮಾಡಿಸ್ಕೋತಾರಲ್ಲ ಅವ್ರದ್ದೇ ಕ್ವಾಲಿಟಿ I care ನಾವು ಫ್ರೀ ಮಾಡೋದವ್ರಿಗೂ ಕೊಡ್ತೀವಿ. ನಾವು ಹೆಂಗೋ ಬೇರೆ ಕ್ಯಾಂಪ್ನಾಗ ಮಾಡ್ದಂಗೆ ನಾವು ಮಾಡಂಗಿಲ್ಲ. ನಮ್ದ್ರ ಫಸ್ಟ್ ಅಂತಂದ್ರೆ ಅವ್ರಿಗೆ ಕ್ವಾಲಿಟಿ ಕೊಡಬೇಕು. ಹೀಗಾಗಿ ಯಾರು ಪ್ರೈವೇಟಿಗೆ ಬಂದು ಅವ್ರು ರೊಕ್ಕ ಕೊಟ್ಟು ಏನು ಲೆನ್ಸ್ ಖರ್ಚು ಮಾಡಿ ಎಷ್ಟೆಲ್ಲ ಚಲೋ ಲೆನ್ಸ್ ಹಾಕಿಸ್ಕೊಂಡು ಹೋಗ್ತಾರೆ, ನಾವು ಕ್ಯಾಂಪ್ದವ್ರಿಗೂ ಹಾಗೆ ಮಾಡ್ತೀವಿ. ನಾವು ಅದಕ್ಕೆ ನಮ್ಮ ಹಾಸ್ಪಿಟಲ್ದಿಂದ ಎಂದೂ ಫ್ರೀ ಕ್ಯಾಂಪು ಅಂತ ನಾವು ಮಾಡಂಗಿಲ್ಲ. ನಮ್ಮ ಕಡೆ ಬರ್ತಾರ, ಬಡವ್ರಿಗೆ ಮಾಡ್ತೀವಿ. ಫಸ್ಟ್ ಯಾವಾಗಲೂ ನಮ್ಮ ಕ್ರೈಟೇರಿಯಾ ಅಂತಂದ್ರೆ ಬಡವ್ರಿಗಿರ್ಬೇಕು, ಯಾರಿಗೆ ಆಗಂಗಿಲ್ಲ, ಯಾರಿಗೆ ನೀಗಂಗಿಲ್ಲ. ಇವತ್ತು ಹಾಗೆ ನಮ್ದು ಈ 25 ಜನರಾಗ ನಮ್ದು ಇಲ್ಕಲ್ದಿಂದ 4 ಜನ ಸುರಕ್ಷಾ ಸೇವಾ ಸಂಸ್ಥಾದವ್ರು ಇದಾರ. ಅವರು ಅನಾಥಾಶ್ರಮದಿಂದ ಬಂದಾರ, ಅವ್ರಿಗೆ ಯಾರೂ ಇಲ್ಲ, ಅಂಥವ್ರು ನಾವು ಆರಿಸ್ತೀವಿ. ಯಾರಿಗೇನೂ ನೀಗಂಗಿಲ್ಲ ಅಂಥವ್ರನ್ನ ಆರಿಸ್ಕೊಂಡು ನಮ್ಮ ಹಾಸ್ಪಿಟ್ಲು ಮತ್ತು ನಮ್ಮ ಟ್ರಸ್ಟ್ ವತಿಯಿಂದ ನಾವು ಅವರಿಗೆ ಸಹಾಯ ಮಾಡಿ ಅವರಿಗೆ ಚಲೋ ಲೆನ್ಸ್ ಹಾಕಿ ಎಲ್ಲ ಕ್ವಾಲಿಟಿ I care ಕೊಟ್ಟು ಚಲೋ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತೀವಿ. ಏನೋ ಒಂದು ಕ್ಯಾಂಪ್ ಅಂತ ಹೇಳಿ ಮಾಡಿ ಕಳ್ಸಂಗಿಲ್ಲ. ಈಗ ಎಲ್ಲ ಕಡೆ ನಡ್ದಾವ್, ಎಲ್ಲರೂ ಬರ್ತಾರ, ಬಸ್ನಾಗ ಕರ್ಕೊಂಡು ಹೋಗ್ತಾರ, ಮತ್ ವಾಪಸ್ ತಂದು ಬಿಡ್ತಾರ. ಮುಂದೆ ನೆಕ್ಸ್ಟ್ ಡೇ ಏನಾಗಿರ್ತದ ಕಣ್ಣಿಗೆ ಗೊತ್ತಿಲ್ಲ, ನೆಕ್ಸ್ಟ್ ಡೇ ಯಾರು ನೋಡ್ಬೇಕು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನಮ್ದು ಹಂಗಲ್ಲ. ನೆಕ್ಸ್ಟ್ ಡೇ ನೀವು ವಾಪಸ್ ನಮ್ ದವಾಖಾನಿಗೆ ಬಂದ್ರ ಸರ್ ಅಲ್ಲೇ ಸಿಗ್ತಾರ, ನಮ್ಮ ಮನೆಯವ್ರು ಅಲ್ಲೇ ಇರ್ತಾರ, ಏನಿದ್ರು ಅಲ್ಲೇ ಸಿಗ್ತಾರ. ವಾಪಸ್ ಒಂದ್ ವರ್ಷ ಬಿಟ್ಟು ಬಂದ್ರು ನಿಮಗೆ ಅಲ್ಲೇ ಸಿಗ್ತಾರ. ಸೊ ಅದಕ್ಕೆ ನಿಮಗೆ ಏನೂ ತೊಂದ್ರೆ ಇರಂಗಿಲ್ಲ, ಏನೋ ಮಾಡಿ ಎಲ್ಲೋ ಬಿಟ್ಟು ಹೋದ್ರು ಅಂತ ಇರಂಗಿಲ್ಲ. ಅದಕ್ಕೆ ನಮ್ದು ಪ್ರೈವೇಟ್ ಹಾಸ್ಪಿಟ್ಲ್ನಾಗ ಹೆಂಗ್ ಯಾರು ಮಾಡಿಸ್ಕೊಂಡು ಹೋಗ್ತಾರ ಅದೇ ಕ್ವಾಲಿಟಿ ನಿಮ್ಗೆ ನಾವು ಕ್ಯಾಂಪ್ ಅಂತಲ್ಲ, ಆದ್ರೆ ರೆಗ್ಯುಲರ್ ಕೇಸ್ ಅಂತಾನೆ ನಾವು ಮಾಡಿ ಕಳಿಸ್ತೀವಿ. ಅದಕ್ಕೆಲ್ಲಾನು ಇಂಥವು ಟ್ರಸ್ಟ್ದವ್ರು ಎಲ್ಲಾರು ಈಗ ಈ ಶೋಭಾ ಮೆಮೋರಿಯಲ್ ಟ್ರಸ್ಟ್ ಆಯ್ತು, ನಮ್ ಟ್ರಸ್ಟ್ ಆಯ್ತು, ಆಮೇಲೆ ಡೊನೇಟರ್ಸ್ ಇದಾರ, ಅವ್ರೆಲ್ಲಾರು ಬಂದ್ ಕೈ ಹಚ್ತಾರ, ನಮಗ್ ಅಂಥದ್ ಮಾಡ್ಲಿಕ್ಕೆ ಸಹಾಯ ಮಾಡ್ತಾರ. ಅದರಿಂದ ಇಂಥವ್ ಟ್ರಸ್ಟ್ಗಳು ಮುಂದೆ ಬರ್ಲಿ ಅಂತ ಹೇಳಿ ನನಗ ಬಹಳ ಆಶೆ ಅದ. ಇವತ್ತಿಂದ ಇವು ಟ್ರಸ್ಟ್ ಇವತ್ತು ಇವ್ರು ಸ್ಟಾರ್ಟ್ ಮಾಡ್ಯಾರ, ಅವ್ರದ್ದು ಎಲ್ಲಾನು ಇಂಥವ್ ಕಾರ್ಯಕ್ಕೆ ಮುಂದೆ ದೇವ್ರ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. Thank you.